ಕನ್ಯಾ ರಾಶಿ ಹಾಗೂ ಕನ್ಯಾ ಲಗ್ನದವರ ವರ್ಷ ಭವಿಷ್ಯ ನೋಡೋಣ ಬನ್ನಿ. ಕನ್ಯಾ ರಾಶಿಯವರಿಗೆ ಗುರುಗ್ರಹ ಮಿಥುನ ರಾಶಿಗೆ ಬಂದಾಗ, ಅಂದರೆ ನಿಮ್ಮ ಕರ್ಮಭಾವಕ್ಕೆ ಬಂದಾಗ ಗುರುವಿನ ದೃಷ್ಟಿ ಬಲದಿಂದ ಧನಲಾಭ ಆಗತ್ತೆ. ಈ ರಾಶಿಯ ಸರ್ಕಾರಿ ನೌಕರರಿಗೂ ಟ್ರಾನ್ಸ್ಫರ್ ಸಿಗೋ ಚಾನ್ಸಸ್ ಇದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಲಾಭ ಇಲ್ಲ ಅಂದ್ರೂ ತೊಂದರೆಗಳು ಖಂಡಿತ ಆಗಲ್ಲ. ಕನ್ಯಾ ರಾಶಿಯವರಿಗೆ ಸಪ್ತಮ ಭಾವದಲ್ಲಿ ಶನಿಗ್ರಹ ಇರುತ್ತೆ, ಅಂದರೆ ಮೀನರಾಶಿಯಲ್ಲಿರುತ್ತೆ. ನಿಮ್ಮ ಸಂಗಾತಿಗಳಿಂದ ನಿರಾಸೆಯನ್ನು ಕಾಣ್ತೀರಾ ನೀವು ಈ ವರ್ಷ. ಸಪ್ತಮ ಶನಿ ವ್ಯವಹಾರಗಳನ್ನು ಸ್ವಲ್ಪ ನಿಧಾನವಾಗಿ ನಡೆಸ್ತಾರೆ, ವಿಳಂಬ ಆಗತ್ತೆ, ಆದರೆ ಕೈತಪ್ಪಿ ಹೋಗೋ ಸಾಧ್ಯತೆಗಳು ಇಲ್ಲ, ಚಿಂತಿಸಬೇಡಿ. ಶನಿಗ್ರಹ ವಕ್ರಿಯಾದಾಗ ವೃತ್ತಿಯಲ್ಲಿ ಶುಭ ಫಲಗಳನ್ನು ಕಾಣ್ತೀರಾ. ಕನ್ಯಾ ರಾಶಿಯವರಿಗೆ ಸಪ್ತಮ ಭಾವದಿಂದ ಅಷ್ಟಮಕ್ಕೆ ರಾಹು ಬಂದಾಗ, ಅಂದರೆ ಮೇ ನಂತರ ನಿಮ್ಮ ವೈರಿಗಳನ್ನು ನಾಶ ಮಾಡ್ತಾರೆ. ನಿಮಗೆ ಕೆಡುಕು ಮಾಡೋದಕ್ಕೆ ಯಾರಾದರೂ ಪ್ರಯತ್ನ ಪಟ್ಟರೂ ಅದು ನಿಮ್ಮನ್ನು ಬಾಧಿಸೋದಿಲ್ಲ, ನಿಮಗೆಲ್ಲ ಒಳ್ಳೆಯದೇ ಆಗತ್ತೆ. ಕನ್ಯಾ ರಾಶಿಯವರ ವ್ಯಯಭಾವಕ್ಕೆ ಅಂದರೆ ಮೇ ನಂತರನೇ ಕೇತು ಗ್ರಹ ಬರ್ತಿರೋದ್ರಿಂದ ಆಧ್ಯಾತ್ಮಿಕ ವಿಚಾರದ ಬಗ್ಗೆ ನಿಮ್ಮ ಜ್ಞಾನ ಅಭಿವೃದ್ಧಿ ಆಗತ್ತೆ. ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಬೇಕು ಅನ್ನೋರಿಗೆ ಇದು ಹೇಳಿ ಮಾಡಿಸಿದ ಕಾಲ. ಆದರೆ ಧನವ್ಯಯನೂ ಆಗೋ ಸಂಭವ ಇದೆ, ಸ್ವಲ್ಪ ಎಚ್ಚರದಿಂದ ಇರಿ. ಇನ್ನು ಕನ್ಯಾ ರಾಶಿಯವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಏಪ್ರಿಲ್, ಜೂನ್, ಸೆಪ್ಟೆಂಬರ್ ತಿಂಗಳುಗಳಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿನೇ ವಹಿಸಬೇಕಾಗತ್ತೆ. ಯಾಕಂದರೆ ಈ ಸಂದರ್ಭದಲ್ಲಿ ನಿಮ್ಮ ಮಾನಸಿಕ ಆರೋಗ್ಯವನ್ನು ಕೆಡಿಸುವಂತಹ ಸಮಸ್ಯೆಗಳು ಹೆಚ್ಚಾಗತ್ತೆ. ಡಯಾಬಿಟಿಸ್ ಹಾಗೂ ಮೂತ್ರಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ನೀವು ಅನುಭವಿಸ್ತೀರಾ. ಹಾಗಾಗಿ ಒಳ್ಳೆಯ ರೀತಿಯ ಆಹಾರವನ್ನು ಸೇವನೆ ಮಾಡಿ. ಅತಿಯಾದ ಖಾರದ ಪದಾರ್ಥಗಳನ್ನು ಸೇವಿಸೋದನ್ನು ಕಂಟ್ರೋಲ್ ಮಾಡಬೇಕು. ಮಸಾಲೆ ದಿನಸುಗಳನ್ನು ಕಂಟ್ರೋಲ್ ಮಾಡಬೇಕು. ಕೆಲವೊಂದು ದೀರ್ಘಕಾಲದ ಸಮಸ್ಯೆಗಳಿಂದ ನೀವು ವರ್ಷದ ಕೊನೆಯ 2 ತಿಂಗಳಲ್ಲಿ ಪರಿಹಾರವನ್ನು ಕಂಡುಕೋಬಹುದಾಗಿದೆ. ಜಾಗೃತೆಯಿಂದ ಇರಿ. ಇನ್ನು ಕನ್ಯಾ ರಾಶಿಯವರ ವೃತ್ತಿ ಜೀವನದ ಸ್ಥಿತಿಯನ್ನು ಹೇಳೋದಾದರೆ, ಕೆಲಸ ಇಲ್ಲದವರಿಗೆ ಕೆಲಸ ಸಿಗೋ ಯೋಗ ಇದೆ ಈ ವರ್ಷ. ಆದರೆ ಈಗಾಗಲೇ ಕೆಲಸದಲ್ಲಿ ಇರೋಂಥವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಸಾಧಾರಣವಾದಂಥ ಕೆಲಸದ ಸ್ಥಿತಿ ಇರುತ್ತೆ ಈ ಒಂದು ವರ್ಷದಲ್ಲಿ. ಆಸ್ತಿ ವಿಚಾರ, ಕನ್ಯಾ ರಾಶಿ ಜನರು ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿ, ಆದರೆ ಶೇರ್ ಮಾರ್ಕೆಟ್ ಅಂತ ಇನ್ವೆಸ್ಟ್ಮೆಂಟ್ ಬೇಡ, ಅದರಿಂದ ನಷ್ಟ ಆಗೋ ಸಂಭವ ಇದೆ. ವಾಹನಗಳನ್ನು ಖರೀದಿ ಮಾಡೋ ಯೋಗ ಇದೆ. ಹಾಗೆ ತುಲಾರಾಶಿ ಹೆಣ್ಣು ಮಕ್ಕಳಿಗೆ ಬಂಗಾರವನ್ನು ಖರೀದಿ ಮಾಡೋ ಯೋಗನೂ ಇದೆ. ಪ್ರಮುಖ ಸಲಹೆಗಳು: ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಕ್ರಮಬದ್ಧವಾದ ಆಹಾರ ಸೇವನೆ ಮಾಡಿ, ಆಹಾರ ಕ್ರಮವನ್ನು ಪಾಲಿಸಿ, ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಇರುವಂಥ ಹಿರಿಯರ ಕಾಳಜಿ ಮಾಡಿ. ನವನಾಗ ಸ್ತೋತ್ರ ಪಠನೆಯನ್ನು ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ಕನ್ಯಾ ರಾಶಿಯವರಿಗೆ ಪರಿಹಾರ: ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದ ದರ್ಶನ ಮಾಡಿ ರಾಹುಕೇತು ಶಾಂತಿಯನ್ನು ಮಾಡಿಸೋದು ಉತ್ತಮ. ಶನಿ ಪರಮಾತ್ಮನ ಮೂಲ ಸ್ಥಾನದ ದರ್ಶನ ಮಾಡಿ ಬನ್ನಿ. ಶಿವನ ದೇವಸ್ಥಾನಕ್ಕೆ ಆಗಾಗ ಹೋಗಿ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.